To the vlog. ಇವತ್ತಿನ triple seven Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನೀವು ಯಾರ ಬಗ್ಗೆ ತುಂಬಾನೇ ಹಗಲು ರಾತ್ರಿ ತುಂಬಾ ಜಾಸ್ತಿ ಯೋಚನೆ ಮಾಡ್ತಿದ್ದೀರಾ, ಸೊ ಅವರು ನಿಮ್ ಬಗ್ಗೆ ಏನು ನೋಡೋಣ, ಅವ್ರ ಮನ್ಸಲ್ಲಿ ಏನಿದೆ, ಅವ್ರು ಏನು ಯೋಚನೆ ಮಾಡ್ತಿದ್ದಾರೆ ನಿಮ್ ಬಗ್ಗೆ, ನಿಮ್ಮ ಮೇಲಿನ ಇಂಪ್ರೆಷನ್ ಏನಿದೆ ಅವ್ರಿಗೆ, ಏನ್ ಹೋಗ್ತಿರ್ಬೋದು ಅವ್ರ ತಲೆಯಲ್ಲಿ, ನಿಮ್ಮನ್ನ ಅವರು ನೆನಪಿಸ್ಕೊಳ್ತಾರ, ಸೊ ಇದೆಲ್ಲ ನೋಡೋಣ. ಒಂದು ಕ್ವಿಕ್ ಆಗಿ ರೀಡಿಂಗ್ ಮಾಡೋಣ ಇವಾಗ. ಇನ್ನು ಇವತ್ತಿನ ರೀಡಿಂಗ್ ಅಲ್ಲಿ ನಾನು ಐದು ಕಾರ್ಡನ್ನ ಸೆಗ್ರಿಗೇಟ್ ಮಾಡಿ ಸಪ್ರೇಟ್ ಮಾಡಿ ತೆಗಿತೀನಿ. ಕಾರ್ಡ್ನ ತೆಗೆಯುವಾಗ ನನ್ನ ಇಷ್ಟ ದೈವಗಳಾದ ಆಂಜನೇಯ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಬಿಟ್ಟು ಕಾರ್ಡನ್ನ ತೆಗಿತಾ ಇದ್ದೀನಿ. ಹೋಪ್ಫುಲಿ ಈ ವಿಡಿಯೋ ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ತಿಳ್ಕೊಂಡು ಕಾರ್ಡ್ನ ಸಪ್ರೇಟ್ ಮಾಡ್ತಿದ್ದೀನಿ. ಇನ್ ಕೇಸ್ ನಿಮಗೆ ಈ ವಿಡಿಯೋ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿ, ಓಕೆನಾ? ನಿಮ್ಮೆಲ್ಲರ ಕಾಮೆಂಟ್ಸ್ನು ನಾನು ಓದ್ತೀನಿ. ನೀವು ಏನೆಲ್ಲ ನಿಮ್ಮ ಅಭಿಪ್ರಾಯಗಳಿದೆ, ನಿಮಗೆ ವಿಡಿಯೋ ಬಗ್ಗೆ ಏನ್ ಅನಿಸ್ತು, ಅದು ನಿಮಗೆ ರೆಸೊನೇಟ್ ಆಯ್ತಾ ಅಂತ ಹೇಳಿ ಕಾಮೆಂಟಲ್ಲಿ ಮೆನ್ಷನ್ ಮಾಡ್ಬೋದು. ಯಾರೆಲ್ಲ ಸ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನೆಲ್ನ ನೋಡಿ. ಆ್ಯಂಡ್ ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾನೇ ಇಂಪಾರ್ಟೆಂಟ್. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿ, ಸೊ that ನನ್ನ ಎಲ್ಲ ವಿಡಿಯೋ ನ್ಯೂ ಅಪ್ಡೇಟ್ಸ್ಗಳು ನಿಮಗೆ ಮೊದಲಿಗೆ ಬಂದು ತಲುಪತ್ತೆ. ಆಗ ನೀವು ನನ್ನ ಯಾವುದೇ ಒಂದು ಹೊಸ ವಿಡಿಯೋದ ಟಾಪಿಕ್ನು ಕೂಡ ಮಿಸ್ ಮಾಡ್ಕೊಳ್ಳಲ್ಲ. ಸೊ ಬನ್ನಿ, ತಡ ಮಾಡದೆ ಮೊದಲನೇ ಕಾರ್ಡ್ ಯಾವ್ದು ಬಂದಿದೆ ಅಂತ ಹೇಳಿ ನೋಡೋಣ. ಬಂದ್ಬಿಟ್ಟು ಪೇಜ್ ಆಫ್ ವಾಂಡ್ಸ್ ಬಂದಿದೆ. ಗೈಸ್, ಏನೋ ಒಂದು ಗುಡ್ ನ್ಯೂಸ್ ಬರೋದಿದೆ. ನಿಮ್ಮಿಬ್ಬರ ಮಧ್ಯೆ ಏನೋ ಕಮ್ಯುನಿಕೇಶನ್ ಆಗೋದಿದೆ ಅಂತ ಅನ್ಸುತ್ತೆ. ಮೇ ಬಿ ಅವರು ಥಿಂಕ್ ಮಾಡ್ತಿರ್ಬೋದು ನಿಮ್ಗೆ ಕಾಲ್ ಇಲ್ಲ ಅಂದ್ರೆ ಮೆಸೇಜ್ ಮಾಡ್ಲಿಕ್ಕೆ. ನಿಮ್ಗೆ ಅಂದ್ರೆ ಅವ್ರಿಗೆ ನಿಮ್ಮ ನೆನಪು ಆಗಿದೆ ಅಂತ ಅನ್ಸುತ್ತೆ. ಯಾವ್ದೋ ಕಡೆಯಿಂದ ನಿಮ್ಗೊಂದು ಗುಡ್ ನ್ಯೂಸ್ ಬರೋದು ಅಂತೂ ಇಲ್ಲಿ ಕಾಣಿಸ್ತಾ ಇದೆ. ಕಮ್ಯುನಿಕೇಶನ್ ಕೂಡ ಕಾಣಿಸ್ತಿದೆ. ಇದು ಮಾತುಕತೆ ಕೂಡ ಇರ್ಬೋದು. ಸೊ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನಾನು ಲವ್ ರೀಡಿಂಗ್ ಮಾಡ್ತಿರೋದ್ರಿಂದ ಸೊ ನಾನು ಇದನ್ನ ಲೈಕ್ ಇವನು ಅವ್ರು ಕಾಲ್ ಮಾಡ್ಬೋದು, ಇಲ್ಲ ಅಂದ್ರೆ ಯಾವ್ದೋ ಒಂದು ಕಾಲ್ ಅಂತೂ ಬರುತ್ತೆ ಗೈಸ್ ನಿಮ್ಗೆ. ಅವ್ರ ಕಡೆಯಿಂದ ಕಾಲ್ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. ಇನ್ ಕೇಸ್ ಅವರು ತುಂಬಾನೇ ಜಾಸ್ತಿ ಸ್ವಲ್ಪ ಸ್ಟ್ಯಾಂಡರ್ಡ್ ಇದ್ರೆ ಮೇಲ್ಸ್ ಎಲ್ಲ ಮಾಡ್ಬೋದು ನಿಮಗೆ. ಇವನ್ ಮೇಲ್ಸ್ನ ಚೆಕ್ ಮಾಡ್ತಾ ಇರಿ ಅವಾಗ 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 ಫೋನ್ ಕಾಲ್ ಬರೋದಿದೆ, ಏನೋ ಒಂದು ಗುಡ್ ನ್ಯೂಸ್ ಬರೋದಿದೆ. ಆ ವ್ಯಕ್ತಿ ತುಂಬಾನೇ ಯಂಗ್ ಆಗಿದ್ದಾರೆ, ತುಂಬಾ ಎನರ್ಜೆಟಿಕ್ ಆಗಿರುವಂತ ಪರ್ಸನ್ ಅಂತ ಅನ್ಸುತ್ತೆ. ಆ ತುಂಬಾ ಇನ್ಫಾರ್ಮೇಶನ್ ಇದೆ ಅವ್ರ ಹತ್ರ, ಆಮೇಲೆ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾರೆ ಅಂತ ಅನ್ಸುತ್ತೆ. ಆ ನಿಮಗೆ ಆ ಯಾವುದೋ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅಂತೂ ಬರುತ್ತೆ ಗೈಸ್. ರಿಲೇಟೆಡ್ ಜಾಬ್ ಇರ್ಬೋದು, ಇಲ್ಲ ಅಂದ್ರೆ ಈ ವ್ಯಕ್ತಿನೇ ನಿಮ್ಗೆ ಕಾಲ್ ಮಾಡೋದಿಲ್ಲ, ಅವ್ರ ಕಡೆಯಿಂದ ಕಾಲ್ ಮಾಡ್ಬೋದಾ, ಮೆಸೇಜ್ ಮಾಡ್ಬೋದಾ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಮೋಸ್ಟ್ಲಿ ಅದು ಬರೋ ತರ ಇದೆ. ಈ ವ್ಯಕ್ತಿ ತುಂಬಾನೇ ಮಾತಾಡೋ ಅಂತ ಪರ್ಸನ್ ಅಂತ ಅನಿಸ್ತಾ ಇದೆ ಇಲ್ಲಿ. Is a very talkative. ಅವರು ಅಥವಾ ಅವಳು ತುಂಬಾನೇ ಮಾತಾಡ್ತಾರೆ ಅಂತ ಅನ್ಸುತ್ತೆ. ತುಂಬಾ ಹಾರ್ಡ್ ವರ್ಕಿಂಗ್ ಕೂಡ ಇದ್ದಾರೆ. ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕೂಡ ಇದ್ದಾರೆ. ತುಂಬಾ ಗ್ರೇಟ್ ಪರ್ಸನಾಲಿಟಿ ಇದೆ. ಅವರ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿದೆ, ಕಮ್ಯುನಿಕೇಶನ್ ಸ್ಕಿಲ್ಲು. ಅವರು ಮಾತಾಡ್ತಾ ಇದ್ರೆ ಮಾತಾಡ್ತಾ ಇದ್ರೆ ಕೇಳ್ತಾನೆ ಇರ್ಬೇಕು ಅಂತ ಅನ್ಸ್ಬೋದು ನಿಮ್ಗೆ. ವರ್ಕು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಇವರು. ತುಂಬಾ ಬೇಗ ಬೇಜಾರ್ ಕೂಡ ಆಗ್ಬಿಡ್ತಾರೆ, ತುಂಬಾ ಬೇಗ ಬೋರ್ ಆಗ್ಬಿಡುತ್ತೆ ಇವರಿಗೆ. ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ತೋರಿಸ್ತಾ ಇದೆ. ಆ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತ ಪರ್ಸ್ ಅಂದ್ರೆ ಲೈಕ್ ವೆರಿ ಯಂಗ್ ಅಂತ ಹೇಳ್ತಾರೆ ಗೊತ್ತಾ, ಆ ತರ ಒಂದು ಎನರ್ಜಿ ನನಗಿಲ್ಲಿ ಕಾಣಿಸ್ತಾ ಇದೆ. ಆ ಇವರು ನಿಮಗೂ ಕೂಡ ಅದೇ ಯೋಚನೆ ಮಾಡ್ತಿರ್ಬೋದು, ನಿಮ್ ಬಗ್ಗೆನೂ ಕೂಡ ಅದೇ ಯೋಚನೆ ಮಾಡ್ತಿರ್ಬೋದು. ತುಂಬಾ ಮಾತಾಡ್ತಾರೆ, ತುಂಬಾ ಚೆನ್ನಾಗಿದ್ದಾರೆ ನೋಡೋದಕ್ಕೆ, ತುಂಬಾ ಟಾಕೆಟಿವ್, ಕಮ್ಯುನಿಕೇಶನ್ ಚೆನ್ನಾಗಿರುತ್ತೆ, ಇವ್ರು ಮಾತಾಡ್ತಿದ್ರೆ ಕೇಳಿಸ್ಕೊತಾನೆ ಇರ್ಬೇಕು ಅಂತ ಅನ್ಸ್ತ ಅನ್ಸುತ್ತೆ. ಆಮೇಲೆ ಹ್ಮ್ ಮತ್ತೆ ಏನು ತುಂಬಾ ಚೆನ್ನಾಗಿ ಕೆಲಸ ಕೂಡ ಮಾಡಕ್ ಬರುತ್ತೆ ನಿಮ್ ಹತ್ರ. ತುಂಬಾ ಚೆನ್ನಾಗಿ ಲೈಕ್ ಏನು ನೀವು ಎಕ್ಸ್ಪೀರಿಯನ್ಸ್ಡ್ ಇದ್ದೀರಾ ಕೆಲಸ ಮಾಡೋದ್ರಲ್ಲಿ, ನಿಮಗೆಲ್ಲ ಇನ್ಫಾರ್ಮೇಶನ್ ಗೊತ್ತಿದೆ. ಹ್ಮ್ ತುಂಬಾ ಚೆನ್ನಾಗಿ ಜನನ ಮೀಟ್ ಮಾಡಿದಾಗ ಅವರ ಅವ್ರನ್ನ ಲೈಕ್ ಏನು ಅವ್ರ ಜೊತೆ ಮಾತುಕತೆ ಎಲ್ಲ ಮಾಡ್ತೀರಾ. ಸೊ ಎಲ್ಲ ಒಳ್ಳೆ ಒಳ್ಳೆ ಒಂದು ಇದೇ ಇದೆ ಇಲ್ಲಿ. ಏನಂದ್ರೆ ಆ ಅವ್ರಿಗೆ ನಿಮ್ಮ ಮೇಲೆ ಅಭಿಪ್ರಾಯ ಏನಿದೆ, ಅದು ನಿಮ್ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಆ ಅದೆಲ್ಲ ಒಳ್ಳೆ ತರಾನೇ ಇಲ್ಲಿ ತೋರಿಸ್ತಾ ಇದೆ. ನೀವು ಫ್ರೆಂಡ್ಸು ಇಲ್ಲ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಚೆನ್ನಾಗಿ ಮಾತಾಡ್ತೀರಾ ಅಂತ ಅನ್ಸುತ್ತೆ. ತುಂಬಾ ನೀಟಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತೀರಾ ಅನ್ಸುತ್ತೆ, ಯಾವುದೇ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ರಿಲೇಶನ್ಶಿಪ್ ಆಗಿರ್ಬೋದು ಅದು. ಸೊ ಆ ಒಂದು ಇದನ್ನ ಅವರು ನೋಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಗೈಸ್, ನಿಮಗೆ ಫಸ್ಟ್ ಕಾರ್ಡ್ ಅಲ್ಲಿ ಒಂದು ಫೋನ್ ಕಾಲು ಇಲ್ಲ ಮೆಸೇಜು ಇಲ್ಲ ಮೇಲ್ ರೂಪದಲ್ಲಾದ್ರೂ ಬರುತ್ತೆ. ಒಂದು ಗುಡ್ ನ್ಯೂಸ್ ಅಂತ ಅನಿಸ್ತಿದೆ, ಅದರಿಂದ ನೀವು ಖುಷಿ ಆಗೋದಂತೂ ಕಾಣಿಸ್ತಿದೆ. ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ನೋಡೋಣ ನೈಟ್ ಆಫ್ ಪೆಂಟಿಕಲ್ಸ್ ಏನ್ ಹೇಳುತ್ತೆ ಅಂತ ಹೇಳಿ. ನಿಮ್ಮ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ ಇಲ್ಲಿ. ಮೇ ಬಿ ಅವ್ರು ಬರ್ಲಿ ಅಂತ ನೀವು ತುಂಬಾ ವೆಯ್ಟ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ, ಬಟ್ ಅದು ತುಂಬಾನೇ ಸ್ಲೋ ಆಗಿ ಹೋಗ್ತಾ ಇದೆ. ಅವ್ರೇನು ಆಕ್ಷನ್ ತಗೊಳ್ಳೋ ತರನೇ ಕಾಣಿಸ್ತಾ ಇಲ್ಲ ಅಂತ ನಿಮ್ಗೆ ಫೀಲ್ ಆಗ್ತಿರ್ಬೋದು. ಎಮೋಷ್ನಲಿನೂ ತುಂಬಾ ತುಂಬಾನೇ ಸ್ಲೋ ಆಗಿದೆ ಎಮೋಷನ್ಸ್ ಎಲ್ಲ ಏನಿದೆ. ಆ ತುಂಬಾನೇ ಗ್ರೌಂಡೆಡ್ ಪರ್ಸನ್ ನೀವು ಒಂಥರ ಅಂತ ಅವ್ರಿಗೆ ಫೀಲ್ ಆಗುತ್ತೆ ಯಾವಾಗ್ಲೂ. ಆ ತುಂಬಾನೇ ಸ್ಲೋ ಆಗಿ ಮೂವ್ ಆಗ್ತಾ ಇರೋದು ನಿಮ್ ಕಡೆ ಕಾಣಿಸ್ತಿದೆ. ಮೇ ಬಿ ಅವರು ಏನೋ ಏನೋ ಹೋಲ್ಡ್ ಮಾಡಿ ಇಟ್ಕೊಂಡಿರ್ಬೋದು ಅವ್ರಿಗೆ ನಿಮ್ ಕಡೆ ಬರೋದಕ್ಕೆ, ಅದಂತೂ ಕಾಣಿಸ್ತಾ ಇದೆ ಇಲ್ಲಿ. ತುಂಬಾನೇ ಸ್ಲೋ ಆಗಿ ಲೈಕ್ ಯುನೋ ಆಕ್ಷನ್ ತಗೊಳ್ತಾ ಇರೋದು ಕಾಣಿಸ್ತಾ ಇದೆ. ತಗೊಳ್ಳೋದ ಬೇಡ ಅಂತ ಯೋಚನೆ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಆ ಏನೇ ಬಂದ್ರು ಲೈಕ್ ಇವನು ತುಂಬಾ ಸ್ಲೋ ಆಗೇ ಬರ್ತಾ ಇದೆ ಅಂತ ಅನ್ಸ್ತಿದೆ. ಬಟ್ ಮೊದಲನೇ ಕಾರ್ಡಲ್ಲಂತೂ ಒಂದು ಫೋನ್ ಕಾಲು ಇಲ್ಲ ಮೇಲು ಇಲ್ಲ ಮೆಸೇಜ್ ರೂಪದಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು ಅವ್ರ ಕಡೆಯಿಂದ ಅಂತ ಹೇಳಿ ತೋರಿಸಿದೆ. ಬಟ್ ಈ ವ್ಯಕ್ತಿ ಯಾಕಿಷ್ಟು ಸ್ಲೋ ಆಗಿ ಆಕ್ಷನ್ ತಗೊಳ್ತಿದ್ದಾರೆ ಅಂತಾನೂ ಗೊತ್ತಿಲ್ಲ. ಮೇ ಬಿ ಅವ್ರಿಗೆ ಮೊದಲು ಏನಾಗಿತ್ತು ಅದ್ರ ಬಗ್ಗೆ ಏನಾದ್ರೂ ಕೊರ್ಗು ಇದೆಯಾ ಅಂತ ಅನ್ಸುತ್ತೆ. ಲೈಕ್ ಇವನು ನಾನು ಹೋಗ್ಬೋದಾ, ನಾನು ಮತ್ತೆ ಮಾತಾಡ್ಬೋದಾ, ನಾನು ಮಾತಾಡಿದ್ರೆ ಈ ಪರ್ಸನ್ ನನ್ನನ್ನ ಯಾವ ತರ ಅಕ್ಸೆಪ್ಟ್ ಮಾಡ್ತಾರೆ, ನನ್ನ ಬಗ್ಗೆ ಏನ್ ತಿಳ್ಕೊಳ್ತಾರೆ, ನನ್ನನ್ನ ನನ್ನ ಬಗ್ಗೆ ಏನ್ ಫೀಲಿಂಗ್ಸ್ ಇದೆಯೋ, ಮೊದ್ಲಿದ್ದಿದ್ ಫೀಲಿಂಗ್ಸ್ ಇದೆಯೋ ಇಲ್ವೋ ಇವ್ರಿಗೆ ಗೊತ್ತಿಲ್ಲ, ನನ್ನನ್ನ ಡ್ರಾಮ್ಯಾಟಿಕ್ ಅನ್ಕೋಬಿಡ್ತಾರೇನೋ ಮತ್ತೆ ಹೋದ್ರೆ, ಹ್ಮ್ ಯಾವ ತರ ನನ್ನನ್ನ ಅಕ್ಸೆಪ್ಟ್ ಮಾಡ್ತಾರೆ ಗೊತ್ತಿಲ್ವಲ್ಲ ಅಂತಾನು ಯೋಚನೆ ಮಾಡ್ತಿರ್ಬೋದು. ಅದ್ರಿಂದ ಈ ವ್ಯಕ್ತಿ ಏನೇ ಒಂದು ಆಕ್ಷನ್ ತಗೊಳ್ಳೋದಕ್ಕೂ ಹಿಂದೇಟ್ ಆಗ್ತಿರೋದು ಕಾಣಿಸ್ತಾ ಇದೆ. ತಗೊಂಡು ತುಂಬಾ ಸ್ಲೋ ಆಗಿ ಯೋಚನೆ ಮಾಡೋದು, ಸ್ಲೋ ಆಗಿ ನಾನು ಹೋಗ್ಲಾ ಬೇಡವಾ ಅಂತ ತುಂಬಾ ಥಿಂಕ್ ಮಾಡ್ತಿರೋದು, ಹ್ಮ್ ಇದೆಲ್ಲ ಕಾಣಿಸ್ತಾ ಇದೆ. ಬಟ್ ಈ ವ್ಯಕ್ತಿಗೆ ಡೆಫಿನೆಟ್ಲಿ ಗೊತ್ತು you are capable ಅಂದ್ರೆ ನೀವೊಬ್ಬ ಸ್ಮಾರ್ಟ್, ಚಾರ್ಮಿಂಗ್, ನಿಮ್ಮ ಹತ್ರ ಲೈಕ್ ಎಲ್ಲಾ ಸ್ಕಿಲ್ಸು ಇದೆ, ನೀವೊಬ್ಬ ಮೆಜಿಷಿಯನ್ ಅಂದ್ರೆ ಒಂಥರ ಕಲ್ ಕೊಟ್ರು ಅದನ್ನ ಇದ್ ಮಾಡ್ ಚಿನ್ನ ಮಾಡ್ತಾರೆ ಗೊತ್ತಾ, ಆ ತರ ಪರ್ಸನಾಲಿಟಿ ಇರುವಂತವ್ರು ಅಂತ ಫಾರ್ ಎಕ್ಸಾಂಪಲ್ ಹೇಳ್ದೆ. ಆ ತರ ಪರ್ಸನಾಲಿಟಿ ಇರುವಂತ ಒಬ್ಬ ಪರ್ಸನ್ ಅಂತ ಈ ವ್ಯಕ್ತಿಗೆ ಚೆನ್ನಾಗ್ ಗೊತ್ತು. But something is holding back, ಅದೇನು ಅಂತ ಗೊತ್ತಿಲ್ಲ. ಅವ್ರು ಯೋಚನೆ ಮಾಡ್ತಿದಾರ ಹೋಗ್ಲಾ ಬೇಡವಾ ಅಂತ ಹೇಳಿ. ಈ ಆಕ್ಷನ್ ತಗೊಳ್ಳೋದ್ರಲ್ಲೇ ಕಾಲ ಕಳೀತಾ ಇದಾರೆ, ತುಂಬಾ ಸ್ಲೋ ಆಗಿ ಆಕ್ಷನ್ ತಗೊಳ್ತಾ ಇದಾರೆ, ಯಾಕೆ ಅಂತ ಗೊತ್ತಿಲ್ಲ. ನಿಮಗೆ ಈ ವ್ಯಕ್ತಿ ಇಷ್ಟ ಇದಾರ ಮನ್ಸಲ್ಲಿ, ಅಥವಾ ನಿಮ್ಗೆ ಒಳ್ಳೆ ಫೀಲಿಂಗ್ಸ್ ಇದೆಯಾ ನೋಡಿ. ನೀವು ತುಂಬಾ ಹಿಂದೇಟ್ ಆಗ್ತಿದ್ದಾರೆ ಆಕ್ಷನ್ ತಗೊಳ್ಳೋದಕ್ಕೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೈವ್ ಆಫ್ ವಾಂಡ್ಸ್ ಬಂದಿದೆ. ಈ ವ್ಯಕ್ತಿ ತುಂಬಾ ಜಾಸ್ತಿ ಸ್ಟ್ರಗಲ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅವ್ರಿಗೆ ಏನೋ ಒಂದು ಭಯ ಕಾಡ್ತಾ ಇದೆ ಅಂತ ಅನ್ಸುತ್ತೆ. ಮೋಸ್ಟ್ಲಿ ನಿಮ್ ಕಡೆ ಬರೋದಕ್ಕಿರ್ಬೋದು, ಭಯ ಕಾಣಿಸ್ತಾ ಇದೆ ಅಂತ ಅನ್ಸುತ್ತೆ. ಈ ವ್ಯಕ್ತಿ ಜೀವನದಲ್ಲಿ ತುಂಬಾನೇ ಕಾಂಪಿಟೇಷನ್ ಇದೆ ಅಂತ ಅನ್ಸುತ್ತೆ. ಮೇ ಬಿ ಇಲ್ಲ ಅವ್ರಿಗೆ ಅನ್ಸ್ಬೋದು ನಿಮಗೆ ನಿಮ್ಮನ್ನ ಪಡ್ಕೊಳ್ಳೋದಕ್ಕೆ ತುಂಬಾ ಕಾಂಪೀಟ್ ಮಾಡ್ಬೇಕು ನಾನು ಅಂತ ಅನ್ಸ್ಬೋದು. ಕೆಲವೊಂದ್ಸರಿ ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗಿದೆ ಅನ್ಸುತ್ತೆ. ಅವರು ನಿಮ್ಗೋಸ್ಕರ ಫೈಟ್ ಮಾಡಿದ್ರೆ ಅದು ಕರೆಕ್ಟ್ ಆಗಿರತ್ತಾ ಅಂತ ಮೋಸ್ಟ್ಲಿ ಥಿಂಕ್ ಮಾಡ್ತಿರ್ಬೋದು. ಇಲ್ಲಿ ನಾನು ಅವ್ರಿಗೋಸ್ಕರ ಫೈಟ್ ಮಾಡೋದು ಕರೆಕ್ಟ್ ಆಗಿದೆಯಾ, ನನ್ಗೆ ಕಾಂಪಿಟೇಷನ್ ಇರ್ಬೋದು, ಅವ್ರಿಗೆ ಬೇರೆ ಪರ್ಸನ್ ಅಂದ್ರೆ ಲೈಕ್ ಇವನು ನನ್ಗಿಂತ ಬೆಟರ್ ಆಗಿರೋ ಪರ್ಸನ್ ಆಲ್ರೆಡಿ ಸಿಕ್ಕಿರ್ಬೋದು, ಸಿಗ್ಬೋದು ಅಂತ ಯೋಚನೆ ಮಾಡ್ತಿರ್ಬೋದು. ಸೊ ಅದಕ್ಕೋಸ್ಕರ ತುಂಬಾ ಡಿಲೇ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮ್ ಕಡೆ ಬರೋದಕ್ಕೆ. ಕೆಲವೊಂದ್ಸರಿ ನಿಮ್ಮ ಮತ್ತು ಅವರ ಇಬ್ರು ಮಾತುಕತೆ ಜೊತೆ ಮಾತುಕತೆ ಆಡುವಾಗ ಸಾರಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಆಗಿದೆ ಅಂತ ಅನ್ಸುತ್ತೆ.
ನಿಮ್ಗೆ ಅದು ಲೈಕ್ ಏನೋ ಕಂಫರ್ಟಬಲ್ ಆಗಿ ಫೀಲ್ ಕೂಡ ಆಗಿರಲ್ಲ ಅವ್ರು ಮಾತಾಡೋದು. ಕೆಲವೊಂದು ಫ್ಯಾಮಿಲಿ ಮೆಂಬರ್ಸು ಜಡ್ಜ್ ಕೂಡ ಮಾಡಿರ್ಬೋದು ನಿಮ್ಮ ಪರ್ಸನ್, ಅವ್ರು ನಿಮಗೆ ಸರಿ ಹೋಗ್ತಾರಾ, ಅಥವಾ ನಿಮ್ಮನ್ನು ಅವ್ರ ಫ್ಯಾಮಿಲಿ ಮೆಂಬರ್ಸು ಜಡ್ಜ್ ಮಾಡಿರ್ಬೋದು, ಏನು ಅವರು ನಿಮಗೆ ಸರಿ ಹೋಗ್ತಾರಾ, ನಮ್ಮ ಸ್ಟೇಟಸ್ಗೆ, ನಮ್ಮ ಒಂದು ಏನು ಫ್ಯಾಮಿಲಿಗೆ ಅವ್ರು ಸರಿ ಹೋಗಿ ಬರ್ತಾರಾ ಅಂತ ಹೇಳಿ. ಮೇ ಬಿ ಪರ್ಸನ್ಗೆ ಅನ್ಸ್ಬೋದು, ನನಗೆ ನನಗೆ ತುಂಬಾನೇ ಕಾಂಪಿಟೇಷನ್ ಅಂತೂ ಇದೆ, ಇವ್ರನ್ನ ಲೈಕ್ ಇವ್ರ ಕಡೆ ಹೋಗ್ಬೇಕು, ಇವ್ರನ್ನ ಇದ್ ಮಾಡ್ಬೇಕು ಅಂದ್ರೆ ನಾನು ತುಂಬಾನೇ ಲೈಕ್ ಇವನು ಅಪ್ಸ್ ಅಂಡ್ ಡೌನ್ಸ್ನೆಲ್ಲ ದಾಟ್ಕೊಂಡು ಹೋಗ್ಬೇಕು, ತುಂಬಾ ಈಸಿ ಇಲ್ಲ ಇವ್ರನ್ನ ಹೋಗಿ ರೀಚ್ ಆಗುವಂಥದ್ದು, ನನಗೆ ಕಷ್ಟ ಆಗ್ಬೋದು, ಇನ್ನು ನನಗಿಂತ ಬೆಟರ್ ಆಪ್ಷನ್ಸ್ಗಳು ಇವ್ರ ಹತ್ರ ಇರ್ಬೋದು, ಅಥವಾ ಲೈಕ್ ನಾನು ಇವ್ರಿಗೋಸ್ಕರ ಫೈಟ್ ಮಾಡೋದು ಸರಿ ಇದೆಯಾ, ನನ್ಗೆ ಅದು ಅರ್ಹತೆ ಇದೆಯಾ, ನಾನು ಇವ್ರಿಗೆ ಅರ್ಹನಾಗಿದ್ದೀನಾ ಅಂತ ಕೂಡ ಈ ವ್ಯಕ್ತಿ ಥಿಂಕ್ ಮಾಡ್ತಿರ್ಬೋದು. ಲೈಕ್ ತುಂಬಾ ಫೈಟಿಂಗ್ ಎನರ್ಜಿ ಕೂಡ ಕಾಣಿಸ್ತಾ ಇದೆ. Is ready to fight, but ಆದ್ರೆ ಫೈಟ್ ಮಾಡೋದಕ್ಕೆ ನನಗೆ ಓಕೆನಾ, ನಾನು ಇದ್ರ ಸಲುವಾಗಿ, ಈ ಒಬ್ಬ ವ್ಯಕ್ತಿಯ ಸಲುವಾಗಿ ನಾನು ಫೈಟ್ ಮಾಡ್ಬೋದಾ ಅಂತ ಥಿಂಕ್ ಮಾಡ್ತಿರ್ಬೋದು. ಅದಕ್ಕೆ ಈ ವ್ಯಕ್ತಿ ತುಂಬಾನೇ ನಿಮ್ ಕಡೆ ಬರೋದಕ್ಕೆ ಟೈಮ್ ತಗೊಳ್ತಿದ್ದಾರೆ ಅಂತ ಅನ್ಸುತ್ತೆ. ತುಂಬಾನೇ ಒಂದ್ ಸ್ವಲ್ಪ ಡಿಲೇ ಮಾಡ್ತಿದ್ದಾರೆ ನಿಮ್ ಕಡೆ ಬರೋದಕ್ಕೆ. ಅದೇನು ಅವ್ರಿಗೆ ಹಿಡ್ದಿಟ್ಕೊಂಡಿದ್ಯೋ ಏನೋ ಗೊತ್ತಿಲ್ಲ. ಲೈಕ್ ಫ್ಯಾಮಿಲಿ ಇರ್ಬೋದು, ಅಥವಾ ಫ್ರೆಂಡ್ಸ್ ಏನಾದ್ರು ಹೇಳಿರ್ಬೋದು, ಅಥವಾ ಅವರಿಗೆ ಅವ್ರ ಮನ್ಸಲ್ಲೇ ಅವರು ಲೈಕ್ ಹೋಗ್ಲಾ ಬೇಡವಾ ಅಂತ ಇನ್ನೂ ಯೋಚನೆ ಮಾಡೋ ಪ್ರೋಸೆಸ್ ಅಲ್ಲೇ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಈ ಡೆಫಿನೆಟ್ಲಿ ಪರ್ಸನ್ಗೆ ನಿಮ್ಮ ಹತ್ರ ಬರೋದಕ್ಕೆ ಇಷ್ಟ ಇದೆ, ಅದಂತೂ ಕಾಣಿಸ್ತಾ ಇದೆ ಇಲ್ಲಿ. ನಿಮಗೆ ಮೆಸೇಜ್ ಮಾಡ್ಬೇಕು, ಮಾತಾಡ್ಬೇಕು, ಲೈಕ್ ಏನೋ ಕೇಳ್ಬೇಕು, ಅದೆಲ್ಲ ಈ ವ್ಯಕ್ತಿಗೆ ತುಂಬಾ ಚೆನ್ನಾಗಿ ಆ ಪಾಪ ಮನ್ಸಲ್ಲಿ ಇರ್ಬೋದು ಈ ವ್ಯಕ್ತಿಗೆ. ಪಾಪ ತುಂಬಾ ಇಷ್ಟ ಪಡ್ತಾರೆ ಅಂತ ಅನ್ಸುತ್ತೆ ನಿಮ್ಮನ್ನ, ತುಂಬಾ ಯುನೀಕ್ ಆಗಿ ನೋಡ್ತಾರೆ ಅಂತ ಅನ್ಸುತ್ತೆ. ಹ್ಮ್ ಇಷ್ಟ ಇದ್ರು ತುಂಬಾ ಹಿಂದೇಟ್ ಆಗ್ತಾ ಇದ್ದಾರೆ. ಅದು ಯಾವ ಹಿಂದೆ ಏನಾದ್ರೂ ಕಹಿ ಘಟನೆಗಳಾಗಿತ್ತೇನೋ ನಿಮ್ ಜೀವನದಲ್ಲಿ, ಅದೇನಾದ್ರೂ ಇವ್ರಿಗೆ ಹಿಡ್ದಿಡ್ತಾ ಇರ್ಬೋದು ಮೋಸ್ಟ್ಲಿ ನಿಮ್ ಕಡೆ. ಸೊ ಅದೇನಾದ್ರೂ ಇವ್ರಿಗೆ ಹಿಡ್ದಿಡ್ತಾ ಇರ್ಬೋದು, ಇಲ್ಲ ಅಂದ್ರೆ ಇವ್ರು ಥಿಂಕ್ ಮಾಡ್ತಿರ್ಬೋದು, ಹೋಗೋದ್ ಸರಿನಾ, ಮೊದ್ಲೇ ನಮ್ ಮಧ್ಯೆ ಇಷ್ಟೊಂದೆಲ್ಲ ಜಗಳ ಆಗಿದೆ, ಇಷ್ಟೊಂದೆಲ್ಲ ಇನ್ಸಿಡೆಂಟ್ ಆಗೋಗ್ಬಿಟ್ಟಿದೆ, ಇವಾಗ ಹೆಂಗೋಗ್ ಕಾಂಪ್ರಮೈಸ್ ಮಾಡ್ಕೊಳ್ಳೋದು, ಇವಾಗ ಹೆಂಗೋಗ್ ಮುಖ ತೋರ್ಸೋದು, ನನ್ನನ್ನ ಅವ್ರು ಭೇಟಿ ಮಾಡಿದ್ರೆ ನಮ್ಮಿಬ್ರ ಮಧ್ಯದಲ್ಲಿ ಲೈಕ್ ಏನೋ ಫೇಸ್ ಟು ಫೇಸ್ ಆದಾಗ ನಾನು ಹೆಂಗ್ ಹ್ಯಾಂಡ್ಲ್ ಮಾಡೋದು ಅವ್ರನ್ನ, ಅವ್ರ ಎನರ್ಜಿನ ಯಾವ ತರ ಹ್ಯಾಂಡ್ಲ್ ಮಾಡೋದು, ನನಗೆ ಅವ್ರು ಕೇಳೋ ಕ್ವಶನ್ಗೆ ನನ್ನ ಹತ್ರ ಆನ್ಸರ್ ಇದೆಯೋ ಇಲ್ವೋ, ನಾನು ಅವ್ರಿಗೆ ಕರೆಕ್ಟಾಗಿ ಆನ್ಸರ್ ಮಾಡ್ತೀನಾ, ನನ್ನ ಆತ್ಮಸಾಕ್ಷಿಗೆ ನಾನು ಲೈಕ್ ಏನು ಕರೆಕ್ಟಾಗಿ ನಡ್ಕೋತಾ ಇದ್ದೀನಿ ಅಂತ ಅನ್ಸ್ಬೇಕಲ್ವಾ ಅವ್ರ ಜೊತೆ ಮಾತಾಡುವಾಗ. ಅವರು ಹರ್ಟ್ ಆಗಿದ್ದಾರೆ ಆಲ್ರೆಡಿ ಇವಾಗ, ಇದೆಲ್ಲ ಈ ವ್ಯಕ್ತಿ ಥಿಂಕ್ ಮಾಡ್ತಿರ್ಬೋದು. ಮೋಸ್ಟ್ಲಿ ತುಂಬಾ ಸ್ವಲ್ಪ ಹ್ಯಾಶ್ ಆಗಿರುವಂತ ಟ್ರೂತ್, ಹ್ಯಾಶ್ ಆಗಿರುವಂತ ಪದಗಳನ್ನ ಯೂಸ್ ಮಾಡಿರ್ಬೋದು. ನಿಮ್ಮಿಬ್ರ ಮಧ್ಯೆ ಏನೋ ಒಂದು ಸತ್ಯ, ಕಹಿ ಸತ್ಯಗಳೇನೋ ಗೊತ್ತಾಗಿರ್ಬೋದು, ಆ ಒಂದು ಬೈದಿರೋದು, ಆ ಒಂದು ಮಾತುಕತೆ ಆಗಿರೋದು ದೊಡ್ಡದಾಗಿ. ಸೊ ಅದೆಲ್ಲ ಈ ವ್ಯಕ್ತಿಗೆ ಸ್ವಲ್ಪ ಈ ಪುಲ್ಲಿಂಗ್ ಬ್ಯಾಕ್ ಅಂದ್ರೆ ಗೊತ್ತಾ, ಹಿಡ್ದಿಡೋದು ಅಂತ ಹೇಳ್ತಾರಲ್ಲ, ಸೊ ಆ ತರ ಕೂಡ ಆಗ್ತಿರ್ಬೋದು ಇಲ್ಲಿ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಸೋರ್ಡ್ಸ್ ಬಂದಿದೆ. To be <laughs> ಮೈಂಡ್ಫುಲ್, ಯೂಸ್ your brain ಅಂತ ಬರ್ತಾ ಇದೆ ಅಪ್ಪ. ತುಂಬಾ ಬೇಗ ಥಿಂಗ್ಸ್ಗೆ ಜಂಪ್ ಆಗಬೇಡಿ, ಕಾಮ್ ಡೌನ್ ಆಗಿ ನಿಮ್ಮ ಬ್ರೈನ್ ಯೂಸ್ ಮಾಡಿ ಸ್ವಲ್ಪ ಏನ್ ಡಿಸಿಷನ್ ತಗೊಳ್ಬೇಕು ಅದನ್ನ ತಗೊಳ್ಳಿ ಅಂತ ಹೇಳ್ತಾ ಇದೆ. ಈವನ್ ರಿಲೇಶನ್ಶಿಪ್ ಬಂದ್ರು ಅಷ್ಟೇ ಗೈಸ್ ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ. ಲೈಕ್ ನೀವಿಬ್ರು ಮಾತಾಡೋದಾದ್ರೆ ಆರಾಮಾಗಿ ಕುತ್ಕೊಂಡು ಮಾತಾಡಿ, ಕಮ್ಯುನಿಕೇಶನ್ ಏನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಇಲ್ಲಿ ತೋರಿಸ್ತಾ ಇದೆ. ಒಂದ್ ಸ್ವಲ್ಪ ಪಾಸಿಟಿವ್ ಕಾರ್ಡ್ ಅಂತಾನೂ ಹೇಳಕ್ಕಾಗಲ್ಲ, ನೆಗೆಟಿವ್ ಕಾರ್ಡ್ ಅಂತಾನೂ ಹೇಳಕ್ಕಾಗಲ್ಲ. ಕೆಲವೊಂದು ಘಟನೆಗಳು ಲೈಕ್ ಯುನೋ ಅವ್ರನ್ನ ಹಿಡ್ದಿಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಅವ್ರಿಗೆ ನಿಮ್ ಬಗ್ಗೆ ಒಂದ್ ಸ್ವಲ್ಪ ಪಾಸಿಟಿವ್ ಥಿಂಕಿಂಗ್ ಇದೆ. ಹೊಸದಾಗಿ ನಿಮ್ಮ ಲೈಕ್ ಯುನೋ ಮತ್ತೆ ಇವನು ಏನಾದ್ರೂ ರಿಲೇಶನ್ಶಿಪ್ ಇದ್ರೆ ಸ್ಟಾರ್ಟ್ ಮಾಡೋಣ ಅಂತ ಕೂಡ ಥಿಂಕ್ ಮಾಡ್ತಿದ್ದಾರೆ. ಬಟ್ ಸಮಥಿಂಗ್ is ಏನೋ ಏನೋ ಹಿಡ್ದಿಡ್ತಾ ಇರೋದಂತೂ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಬಟ್ ಈ ಒಂದು ರಿಲೇಶನ್ಶಿಪ್ಗೆ ನೀವು ಮನ್ಸಿಗಿಂತ ಜಾಸ್ತಿ ಬ್ರೈನ್ ಯೂಸ್ ಮಾಡಬೇಕು ಅಂತ ತೋರಿಸ್ತಾ ಇದೆ ಇಲ್ಲಿ. ಸಡನ್ ಆಗಿ ಅವ್ರು ಬಂದ್ರು ಅಂತ ಹೇಳಿ ಹಿಂದೆ ಮುಂದೆ ಏನು ಯೋಚನೆ ಮಾಡ್ದಲೆ ಜಂಪ್ ಇನ್ ಟು ಥಿಂಗ್ಸ್ ಆ ತರ ಹೋಗ್ಬೇಡಿ, ಮತ್ತೆ ಮೆಸ್ಅಪ್ ಆಗ್ಬೋದು. ಮೊದಲು ಏನೇನಾಗಿತ್ತು ಅದೆಲ್ಲ ಯೋಚನೆ ಮಾಡಿ, ಮತ್ತೆ ನಾನು ತಗೊಳ್ತಾ ಇರೋಂಥ ಡಿಸಿಷನ್ ಕರೆಕ್ಟ್ ಆಗಿದೆಯಾ ಅಂತ ಎರಡು ಮೂರು ಸರಿ ನೀವು ಥಿಂಕ್ ಮಾಡಿ, ಮತ್ತೆ ಏನಾದ್ರೂ ನೆಕ್ಸ್ಟ್ ಲೈಫಲ್ಲಿ ಸ್ಟೆಪ್ ತಗೊಳ್ಬೇಕು ಅಂದ್ರೆ ಕ್ಲಿಯರ್ ಆಗಿ ಪ್ಲಾನ್ ಮಾಡ್ಕೊಳ್ಳಿ. ಬೇಸಿಕಲಿ ಲವ್ ಲೈಫ್ ಅಂತ ಬಂದಾಗ ತುಂಬಾ ಕ್ಲಿಯರ್ ಆಗಿ ಪ್ಲಾನ್ ಮಾಡ್ಕೊಳ್ಳಿ, ತುಂಬಾ ಕ್ಲಿಯರ್ ಆಗಿ ಡಿಸಿಷನ್ ತಗೊಳ್ಳಿ. ಇದು ತುಂಬಾ ಪ್ಯೂರ್ ಕಾರ್ಡ್, ತುಂಬಾ ಒಂಥರ ಬ್ಲೆಸ್ಸಿಂಗ್ ಬರತ್ತಲ್ಲ ಆ ತರ card. But anyways problem incident already ಆಗಿರೋದ್ರಿಂದ ನಿಮ್ ಜೀವನದಲ್ಲಿ ನೀವು ತುಂಬಾನೇ ಕೇರ್ಫುಲ್ ಆಗಿ ನಿಮ್ಮ ಬ್ರೈನ್ ನ ಯೂಸ್ ಮಾಡಿ ರಿಲೇಶನ್ಶಿಪ್ ಅಲ್ಲಿ ಕ್ಲಾರಿಟಿ ತಗೊಳ್ಳೋದು, ಡಿಸಿಷನ್ ಮೇಕ್ ಮಾಡೋದು, ಎರಡರಿಂದ ಮೂರ್ ಸರಿ ಥಿಂಕ್ ಮಾಡೋದು, ಅದಾದ್ಮೇಲೆ ಪ್ಲಾನಿಂಗ್ ಮಾಡೋದು, ಇದೆಲ್ಲ ಮಾಡ್ಬೇಕು ಅಂತ ಹೇಳಿ ತೋರಿಸ್ತಾ ಇದೆ. ಇದನ್ನ ವಾರ್ನಿಂಗ್ ಅಂತನಾದ್ರೂ ತಿಳ್ಕೊಳ್ಳಿ ಅಥವಾ ಸಜೆಷನ್ ಅಂತನಾದ್ರೂ ತಿಳ್ಕೊಳ್ಳಿ. ಮತ್ತೆ ಇದೊಂಥರ success card guys, like you know victory ಸಿಗೋ ತರ ಕಾರ್ಡು. ಸ್ವಲ್ಪ ಸ್ಪಿರಿಚುವಲಿ ನೀವು ಇರ್ಬೋದು ಅಥವಾ ಅವರು ಇರ್ಬೋದು, ಇಬ್ರು ಸ್ವಲ್ಪ ಇಂಟೆಲಿಜೆಂಟ್ ಇದ್ದೀರಾ, ಇಬ್ರಿಗೂ ಗೊತ್ತಿದೆ ಯಾವ ತರ ರಿಲೇಶನ್ಶಿಪ್ ನ ತಗೊಂಡ್ ಹೋಗ್ಬೇಕು, ಯಾವ ತರ ಮ್ಯಾನೇಜ್ ಮಾಡ್ಬೇಕು ಅಂತ ಹೇಳಿ. ಇಬ್ರು ಕೂಡ ಪ್ಯೂರ್ ಸೋಲ್ಸೇ ಕಾಣಿಸ್ತಾ ಇದೆ ಇಲ್ಲಿ ನಿಮಗೆ. ಲೈಕ್ ಏನು ಒಬ್ರಿಗೊಬ್ರನ್ನ ಹರ್ಟ್ ಮಾಡ್ಬೇಕು, ಹಾರ್ಮ್ ಮಾಡ್ಬೇಕು, ಆ ತರ ಎಲ್ಲ ಏನು ಇಲ್ಲ ಇಲ್ಲಿ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಕ್ವೀನ್ ಆಫ್ ಸ್ವೋರ್ಡ್ಸ್ ಬಂದ್ಬಿಟ್ಟು ಒಂದು ಫೀಮೇಲ್ ಎನರ್ಜಿ ಇರುವಂತ ಕಾರ್ಡು. ಈ ಕಾರ್ಡ್ ಬಂದು ನಿಮ್ಮನ್ನೇ ರೆಪ್ರೆಸೆಂಟ್ ಮಾಡುತ್ತೆ. ಖಂಡಿತ ಈ ಕಾರ್ಡು ನಿಮ್ಮನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಇಲ್ಲಿ ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ, ನೀವೊಬ್ಬ ನಿಮ್ಮ ಹತ್ರ ಮೆಸಪ್ ಮಾಡಕ್ಕಾಗಲ್ಲ. ಯಾವುದೇ ಒಬ್ಬ ಪರ್ಸನ್ ಆಗಿರ್ಬೋದು, ನಿಮ್ಮ ಹತ್ರ ಯಾವುದೇ ತರ ಮೆಸಪ್ ಮಾಡೋದಕ್ಕಾಗಲ್ಲ. Because ಅವ್ರು ನಿಮಗೆ ಚೆನ್ನಾಗಿ ಗೊತ್ತು, ಇನ್ ಕೇಸ್ ಏನಾದ್ರೂ ನಿಮ್ಮ ಲೈಫ್ ನ ಮೆಸಪ್ ಮಾಡೋದಕ್ ಬಂದ್ರೆ ನಿಮ್ಗೆ ಅದನ್ನ ಆ ನೆಗೆಟಿವಿಟಿನ ಕಟ್ ಮಾಡಿ ಬಿಸಾಕೋದು ನಿಮ್ಗೆ ಚೆನ್ನಾಗ್ ಬರುತ್ತೆ. ಅದು ಕೂಡ ಅವ್ರಿಗೆ ಗೊತ್ತು. ಅವ್ರೇನ್ ಥಿಂಕ್ ಮಾಡ್ತಿರ್ಬೋದು, ಎಕ್ಸಾಕ್ಟ್ಲಿ ನಾನು ಲೈಕ್ ಯುನೋ ಮತ್ತೆ ರಿಯಲಿ ನಾನು ಹೋಗ್ಬಿಟ್ಟು ಅವ್ರ ಹತ್ರ ಮೆಸಪ್ ಮಾಡೋದಕ್ಕಾಗಲ್ಲ. ಇನ್ ಕೇಸ್ ಆ ಥರ ಏನಾದ್ರು ಮಾಡಿದ್ರೆ ಇವರು ನನ್ಗೆ ಏನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತಾರೆ. ಹ್ಮ್ ಇವ್ರಿಗೆ ಚೆನ್ನಾಗಿ ಗೊತ್ತಿದೆ, ಇವ್ರಿಗೆ ಆ ಕೆಪಾಸಿಟಿ ಇದೆ ಅಂತ ಹೇಳಿ ಆ ಗೊತ್ತು. ಈ ತರ ಒಂಥರ ಒಂಥರ ಪ್ರಾಪರ್ ಸ್ಟ್ರಾಟಜಿ ಇರತ್ತೆ ಗೊತ್ತಾ ಲೇಡಿ, ಆ ತರ ಲೇಡಿ ನೀವು. ತುಂಬಾ ಲೈಕ್ ತುಂಬಾ ಪೊಟೆನ್ಷಿಯಲ್ ಆಗಿರೋ ಲೇಡಿ, ತುಂಬಾ you brain ನ ಯೂಸ್ ಮಾಡ್ತೀರಾ ನೀವು. ಆ ತುಂಬಾ ಹಾರ್ಡ್ ವರ್ಕಿಂಗ್ ಕೂಡ ಇದ್ದೀರಾ ಅಂತ ಅನ್ಸುತ್ತೆ ನೀವು. ಮತ್ತೆ ಇನ್ನೊಂದೇನಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ಬಿಟ್ಟು ಸಕ್ಸಸ್ ಆಗಿರುವಂತ ವುಮೆನ್ ನೀವು. ಮತ್ತೆ ಆ ತುಂಬಾ ಒಂಥರ ಬಾಸಿ ಬಾಸಿ ಲೇಡಿ ಬರ್ತಾರೆ ಗೊತ್ತಾ, ಆ ತರ ಆಟಿಟ್ಯೂಡ್ ಇರುವಂತ ಒಬ್ಬ ಆ ತರ ಆಟಿಟ್ಯೂಡ್ ಇರುವಂತ ಒಂದು ಲೇಡಿ ನೀವು. ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡುವಂಥವ್ರು. ನಿಮ್ಮ ನಿಮ್ಗೆ ಯಾರು ಚೀಟ್ ಮಾಡಿದ್ರೆ ಆಗಲ್ಲ, ನಿಮ್ಗೆ ಸ್ಟ್ರೈಟ್ ಆಗಿರ್ಬೇಕು. ಆಮೇಲೆ ನಿಮ್ಮ ಹತ್ರ ಯಾರು ನಿಮ್ ಲೈಫ್ ನ ಮೆಸಪ್ ಮಾಡೋದಕ್ಕೆ ನೀವು ಬಿಡಲ್ಲ. ನೀವು ಇವತ್ತು ಏನೇ ಸಕ್ಸಸ್ಫುಲ್ ಆಗಿದ್ರು ಅದು ತುಂಬಾ ಚಾಲೆಂಜಸ್ ಗಳನ್ನ ದಾಟ್ಕೊಂಡು ಆ ತುಂಬಾ ಕಷ್ಟಪಟ್ಟು ನೀವು ಒಂದು ಪ್ಲೇಸ್ ಅಲ್ಲಿ ಕುತ್ಕೊಂಡಿರೋದು ಅದೆಲ್ಲ ಕಾಣಿಸ್ತಾ ಇದೆ ಅವ್ರಿಗೆ. ಅವ್ರಿಗೆ ನಿಮ್ಮಲ್ಲಿ ತುಂಬಾ ರೆಸ್ಪೆಕ್ಟ್ ಇದೆ, ನಿಮ್ಗೆ ಸ್ಟ್ರೆಂತ್ ಇದೆ, ನೀವು ಸ್ಟ್ರಾಂಗ್ ಆಗಿದ್ದೀರಾ. ನೀವು ಲೈಕ್ ಏನೋ ನಿಮ್ಗೆ ಏನೇ ಕೊಟ್ರು ಸಿಂಗಲ್ ಆಗಿ ಹ್ಯಾಂಡ್ಲ್ ಮಾಡಿ ಅಂದ್ರೂ ಅದು ಮಾಡೋದಕ್ಕೆ ನಿಮ್ಗೆ ಬರುತ್ತೆ. ನೀವು ತುಂಬಾ ಕೆಪಬಲ್ ಆಗಿದ್ದೀರಾ. ನಿಮ್ಮ ಹತ್ರ ಲೈಕ್ ಮೆಸ್ಅಪ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಇನ್ ಕೇಸ್ ಆ ತರ ಮಾಡೋದಕ್ಕೆ ಹೋದ್ರು ಕೂಡ ನೀವು ಅದನ್ನ ಲೈಕ್ ಯುನೋ ಜಸ್ಟ್ ತೆಗ್ದಾಕೋದು ನಿಮ್ಗೆ ಚೆನ್ನಾಗಿ ಬರತ್ತೆ, ಅದೆಲ್ಲ ಗೊತ್ತಿದೆ. ತುಂಬಾ ಲೈಕ್ ಏನು ಆ ಸ್ವಲ್ಪ ನೀವು ಡಾಮಿನೇಟಿಂಗ್ ಪರ್ಸನ್ ತರಾನು ಆಗಿರ್ಬೋದು. ಸ್ವಲ್ಪ ಗಾಯ್ಸ್, ಅವರಿಗೆ ಕ್ಲಿಯರ್ ಆಗಿ ಗೊತ್ತು ನಿಮ್ಮ ಹತ್ರ ಮೆಸಪ್ ಮಾಡೋದಕ್ಕಾಗಲ್ಲ. ನೀವು ಅವ್ರ ಹತ್ರ ಮೆಸಪ್ ಮಾಡೋದು ಅಂದ್ರೆ ಲೈಕ್ ಅವರು ನಿಮ್ಮ ಹತ್ರ ಮತ್ತೆ ಬಂದು ಮೆಸಪ್ ಮಾಡೋದಕ್ಕೆ ಏನಾದರೂ ಟ್ರೈ ಮಾಡಿದ್ರೆ ನೀವು ಯಾವ ತರ ಕೊಡಬೇಕು ಆ ತರ ಕೊಡ್ತೀರಾ ಅಂತಾನು ಗೊತ್ತು ಅವರಿಗೆ. ನೀವು ಎಷ್ಟು ಸ್ಟ್ರಾಂಗ್ ಲೇಡಿ ಇದ್ದೀರಾ, ಎಷ್ಟು ಸ್ಟ್ರಾಂಗ್ ಆಗಿದೆ ನಿಮ್ಮ ಪರ್ಸನಾಲಿಟಿ ಎಲ್ಲ ಕೂಡ ಗೊತ್ತಿದೆ ಅವ್ರಿಗೆ. ನೀವು ಇನ್ ಕೇಸ್ ಸಿಂಗಲ್ ಪೇರೆಂಟ್ ಆಗಿದ್ರೆ ಅಥವಾ ಸಿಂಗಲ್ ವುಮೆನ್ ಆಗಿದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿರೋ ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಜನರಲ್ ಆಗಿ ಹೇಳ್ತಾ ಇದ್ದೀನಿ. ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಅದೆಲ್ಲ ಅವ್ರು ರೆಸ್ಪೆಕ್ಟ್ ಕೊಡ್ತಾರೆ. ಮನಿನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಿದ್ದೀರಾ, ನಿಮಗೆ ಮನಿದು ಏನು ಕೊರತೆ ಇಲ್ಲ, ಮನಿನ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡೋದಕ್ಕೆ ಬರುತ್ತೆ ನಿಮಗೆ ಅಂತಾನೂ ಗೊತ್ತು. ಅಂಡ್ ಒಂಥರ ಹ್ಮ್ ತುಂಬಾನೇ ಬ್ಲೆಸ್ಡ್ ವುಮೆನ್ ಇರ್ತಾರೆ ಗೊತ್ತಾ, ಸ್ವಲ್ಪ ಇಂಡಿಪೆಂಡೆಂಟ್ ಆಗಿರೋದು, ಆ ಥರ ವುಮೆನ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಸೊ ಅವರಿಗೆ ಇದ್ರ ಮೇಲೆಲ್ಲ ರೆಸ್ಪೆಕ್ಟ್ ಇದೆ ಅಂತ ಅನ್ಸುತ್ತೆ. ಸೊ ನೀವು ಗೋತ್ರು ಆಗಿರೋದು, ನಿಮ್ಮ ಲೈಫಲ್ಲಿ ನೀವು ಸಕ್ಸಸ್ ಪಡ್ಕೊಂಡಿರೋದು, ನೀವು ಒಂಥರ ಇವಾಗ ಅಟ್ ಪ್ರೆಸೆಂಟ್ ಬಾಸಿ ಪೊಸಿಷನ್ ಅಲ್ಲಿ ಇರೋದು, ನಿಮ್ಮ ಥಿಂಗ್ಸ್ನ ನೀವೇ ಹ್ಯಾಂಡಲ್ ಮಾಡ್ಕೊಳ್ತಿರೋದು, ಲೈಕ್ ನಿಮ್ಮ ಹತ್ರ ಇರೋ ವಿಸ್ಡಮ್ ಆಗಿರ್ಬೋದು, ನೀವು ಸ್ವತಂತ್ರವಾಗಿರೋದು, ಮನಿ ಫಿನಾನ್ಷಿಯಲಿ ಬಂದಾಗ ನೀವು ಇಂಡಿಪೆಂಡೆಂಟ್ ಆಗಿರೋದು, ಅದೆಲ್ಲ ಅವ್ರಿಗೆ ಗೊತ್ತಿದೆ.
ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಅಂತ ಅನ್ಸುತ್ತೆ ಗೈಸ್ ನಿಮಗೆ. ಅವ್ರ ಮನಸ್ಸಲ್ಲಿ ನಿಮ್ಮ ಮೇಲೆ ರೆಸ್ಪೆಕ್ಟ್ ಇದೆ. ಎಲ್ಲೋ ಒಂದು ಕಡೆ ಕೆಲವೊಂದು ಹಿಂದೆ ಆಗಿರುವಂಥ ಘಟನೆಗಳಿಂದ ಅವರು ನಿಮಗೆ ನಿಮ್ಮ ಹತ್ರ ಬರೋದಕ್ಕೆ ಹಿಂದೇಟ್ ಆಗ್ತಿರ್ಬೋದು. ಬಟ್ ಆದರೆ ಡೆಫಿನೆಟ್ಲಿ ಒಂದು ಕಾಲು ಇಲ್ಲ ಫೋನ್ ಮೆಸೇಜು ಮೇಲು ಈ ರೂಪದಲ್ಲಿ ಏನಾದರೂ ಬರುವಂಥದ್ದಿದೆ ಅವ್ರ ಕಡೆಯಿಂದ. ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಗುಡ್ ನ್ಯೂಸ್ನ. ತುಂಬಾನೇ ಫೈಟ್ ಮಾಡ್ತಿರೋ ಎನರ್ಜಿ ಕಾಣಿಸ್ತಾ ಇದೆ. ಅವ್ರನ್ನ ಅವರ ಅವ್ರನ್ನ ಅವರು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಫೈಟ್ ಮಾಡ್ತಿರುವಂಥ ಎನರ್ಜಿನೂ ಕಾಣಿಸ್ತಾ ಇದೆ. ಕೆಲವೊಂದು ಹಿಂದೆ ನೀವು ಅವರು ಕಳೆದಿರುವಂಥ ಕಾಲ, ಘಟನೆಗಳು ಅದನ್ನೆಲ್ಲ ನೆನ್ಸ್ಕೊಳ್ತಾ ಇದ್ದಾರೆ ಅವರು. ಡೆಫಿನೆಟ್ಲಿ ಎಲ್ಲ ನೆನಪಿದೆ ಗೈಸ್. ನಿಮ್ಮ ಹತ್ರ ಬರೋದು ಕೂಡ ಅವ್ರಿಗೆ ಇಷ್ಟ ಇದೆ. ಸೊ ನೋಡಿ, ಮತ್ತೆ ಲಾಸ್ಟಲ್ಲಿ ನಾನು ಇನ್ನೊಂದು ಕಾರ್ಡ್ ತೆಗಿತೀನಿ ಕ್ಲಾರಿಟಿಗೆ, ನೋಡೋಣ ಏನು ಬರುತ್ತೆ ಅಂತ ಹೇಳಿ. ತುಂಬಾನೇ ಚೆನ್ನಾಗಿರುವಂಥ ಎನರ್ಜಿ ಕಾರ್ಡ್ಸ್ಗಳು ಬಂದಿದೆ. ಪರ್ಸನು ಓಕೆ, ಆ ಥರ ಏನು ತುಂಬ ನೆಗೆಟಿವ್ ಪರ್ಸ್ನಾಲಿಟಿ ಇರುವಂಥ ಕಾರ್ಡ್ಸ್ ನನಗೆ ಯಾವುದು ಇಲ್ಲಿ ಕಾಣಿಸ್ತಾ ಇಲ್ಲ. ಸೊ ಲಾಸ್ಟ್ ಕಾರ್ಡ್ ನೋಡೋಣ, ಲಾಸ್ಟ್ ಕಾರ್ಡಲ್ಲಿ ಏನು ಬರುತ್ತೆ ಅಂತ ಹೇಳಿ ಒಂದು ಕ್ಲಾರಿಟಿಗೆ ತೆಗಿತಾ ಇದ್ದೀನಿ. ಯೂಶ್ವಲಿ ನಾನು ಐದು ಕಾರ್ಡ್ ಅಷ್ಟೇ ರೀಡಿಂಗ್ ಮಾಡೋದು, ಬಟ್ ಇವತ್ತು ನಿಮಗೋಸ್ಕರ ಇನ್ನೊಂದು ಕಾರ್ಡ್ನ ನಾನು ಸೆಗ್ರಿಗೇಟ್ ಮಾಡಿ ಸಪ್ರೇಟ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಲಾಸ್ಟು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಮನಿಗೋಸ್ಕರ ನೀವು ಇಲ್ಲ ಅವರು ತುಂಬಾನೇ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಒಂದನ್ನ ಪಡ್ಕೊಳ್ಳೋದಕ್ಕೋಸ್ಕರ ಇನ್ನೊಂದು ಸ್ಯಾಕ್ರಿಫೈಸ್ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಫೋಕಸ್ಡ್ ಆಗಿ ಇಬ್ರು ವರ್ಕ್ ಮಾಡ್ತಿರೋದು ಕಾಣಿಸ್ತಿದೆ. ಇಲ್ಲ ಅವರು ತುಂಬಾ ಜಾಸ್ತಿ ವರ್ಕ್ ಮಾಡ್ತಿರ್ಬೋದು ಗೋಲ್ನ ರೀಚ್ ಆಗೋದಕ್ಕೆ, ಅಥವಾ ನೀವು ತುಂಬಾ ವರ್ಕ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ತುಂಬಾ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಏನೋ ಒಂದು ಪಡ್ಕೊಳೋಕೆ ಏನೋ ಸ್ಯಾಕ್ರಿಫೈಸ್ ಮಾಡಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಅವರು ಇನ್ ಟರ್ಮ್ ಆಫ್ ಕೆರಿಯರ್ನ ಲೈಕ್ ಏನೋ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ರಿಲೇಶನ್ಶಿಪ್ನ ಸ್ಯಾಕ್ರಿಫೈಸ್ ಮಾಡಿದ್ರು ಅಂತ ಅನ್ಸುತ್ತೆ ಅವಾಗ. ಬಟ್ ಇವಾಗ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ನಿಮ್ಮ ಒಂದು ಲೆವೆಲ್ಗೆ ರೀಚ್ ಆಗಬೇಕು ಅಂತ ಹೇಳಿ ಹಾರ್ಡ್ ವರ್ಕ್ ಮಾಡಿರೋದು ತುಂಬಾನೇ ಜಾಸ್ತಿ ಕಾಣಿಸ್ತಿದೆ. ತುಂಬಾ ಹೋಪ್ ಹೋಪ್ಸ್ ಇಟ್ಕೊಂಡೆ ಇಟ್ಕೊಂಡಿದ್ದಾರೆ. ಇನ್ನೇನು ಅವ್ರಿಗೆ ಲೈಕ್ ಏನೋ ಆಲ್ಮೋಸ್ಟ್ there ಅಂತ ಹೇಳ್ತಾರಲ್ಲ, ಆ ಥರ ಒಂದು ಸಕ್ಸಸ್ಗೆ ರೀಚ್ ಆಗೋದಕ್ಕೆ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ. ತುಂಬಾನೇ ವರ್ಕ್ ಮಾಡ್ತಿದ್ದಾರೆ, ಸ್ಟಾಪ್ ಮಾಡ್ತಾ ಇಲ್ಲ. ಇನ್ ಕೇಸ್ ಅವ್ರು ಸ್ಟಾಪ್ ಮಾಡಿದ್ರೆ ಅದು ಒಂಥರ ಬ್ರೇಕ್ ತೊಗೊಂಡಂಗೆ ಆಗ್ಬಿಡುತ್ತೆ ಅಂತ ತುಂಬ ಫೋಕಸ್ಡ್ ಆಗಿ ತುಂಬ ಬಿಲೀವ್ ಇಟ್ಕೊಂಡು ಅವ್ರ ಮೇಲೆ ಅವರು ತುಂಬ ಜಾಸ್ತಿ ವರ್ಕ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಗೈಸ್ ಅವರು ನೀವು ಅವರ ಒಂದು ಫಿನಾನ್ಷಿಯಲಿ ಸ್ಟೇಬಲ್ ಆಗೋದಕ್ಕೆ ಈ ಥರ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಆಂಗ್ಸೈಟಿನ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು ಅವರು, ಅದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಆಮೇಲೆ ಇನ್ನೊಂದೇನಂದ್ರೆ ಇಬ್ರು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಅಗತ್ಯ ಇದೆ. ಬರ್ತಾರೆ ಅಂತ ಅನ್ಸುತ್ತೆ ಗೈಸ್. ನಿಮ್ಮ ಹತ್ರ ಫೋನು ಎಲ್ಲ ಕಾಲ್ ಮಾಡ್ಕೊಂಡು ಮೆಸೇಜ್ ಮಾಡ್ಕೊಂಡು ಮನ್ಸಿದೆ ಅವ್ರಿಗೆ, ಡೆಫಿನೆಟ್ಲಿ ನೆನ್ಪು ಕೂಡ ಮಾಡ್ಕೊಳ್ತಿದ್ದಾರೆ. ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಯಿತು ಅಂತ ಅನ್ಕೊಂಡು ನಾನು ಇವತ್ತಿನ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಇದೇ ಥರ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಮುಂದಿನ ರೀಡಿಂಗಲ್ಲಿ ಸಿಗೋಣ. Until that keep watching triple seven Kannada tarot reading. ಮುಂದಿನ ಒಂದು ರೀಡಿಂಗಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತೆ ಕಾಮೆಂಟ್ ಮಾಡಿ, ಶೇರ್ ಕೂಡ ಮಾಡ್ಬೋದು. Thank you guys, thank you so much for watching.